Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ದೀಪಾವಳಿ ಎರಡ್ ಸಾವಿರದ ಇಪ್ಪತ್ತಿಗಾಗಿ ಸಾವಿರದ ಒಂಬೈನೂರ ಎಂಬತ್ತರ ಶೈಲಿಗೆ ವಸ್ತ್ರ ವಿನ್ಯಾಸಗಳು. ಸಮುದ್ರಿಕ ಡಿಸೈನರ್ ಸ್ಟುಡಿಯೋದಲ್ಲಿ ವಸ್ತ್ರ ವೈವಿಧ್ಯ, ಲಂಗ ದಾವಣಿಯ ಮೆರುಗು. ಬೆಂಗಳೂರು. ವಿಶೇಷ ಸಂದರ್ಭಗಳಲ್ಲಿ ಭಾರತೀಯ ಸಾಂಪ್ರದಾಯಿಕ ಉಡುಪುಗಳನ್ನು ಹೆಚ್ಚಿನವರು ಆಯ್ಕೆ ಮಾಡುತ್ತಾರೆ. ವಿಶೇಷ ದಿನಗಳಲ್ಲಿ, ಹಬ್ಬದ ಸಂದರ್ಭಗಳಲ್ಲಿ ಅನೇಕ ಜನ ಸಾಂಪ್ರದಾಯದ ದಿರಿಸು ಧರಿಸಲು ಬಯಸುತ್ತಾರೆ. ಈ ದೀಪಾವಳಿ ಹಬ್ಬದ ಸಂದರ್ಭಕ್ಕಾಗಿ ಸಮುದ್ರಿಕ ಡಿಸೈನರ್ ಸ್ಟುಡಿಯೋ ಸಾಂಪ್ರದಾಯಿಕ ಉಡುಪುಗಳ ಸಂಗ್ರಹವನ್ನು ತೆರೆದಿಟ್ಟಿದೆ. ಇಂತಹ ವಿನೂತ ವಸ್ತ್ರಗಳನ್ನು ಪ್ರತಿಯೊಬ್ಬರೂ ಒಮ್ಮೆಯಾದರೂ ಧರಿಸಲು ಇಷ್ಟಪಡುತ್ತಾರೆ. ಹೌದು, ಇದು ಆಫ್ ಸೀರೆ, ಅಂದರೆ ಲಂಗ ದಾವಣಿ ಮಾದರಿ. ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚು ಜನಪ್ರಿಯವಾದ ವಿನ್ಯಾಸ. ಇಂತಹ ಸಾಂಪ್ರದಾಯಿಕ ಆಫ್ ಸ್ಯಾರಿಗಳು ಈಗಾಗಲೇ ಎಲ್ಲಿನವರಿಗೂ ಅಚ್ಚುಮೆಚ್ಚು. ಆಫ್ ಸೀರೆ ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಸಾಂಪ್ರದಾಯಿಕ ಗೆಟಪ್ ಅನ್ನು ಜೊತೆಗೆ ಆಹ್ಲಾದಕರ ಅನುಭವ ನೀಡುತ್ತದೆ. ಬಾಲ್ಯದ ನಿಲುವಂಗಿಗಳು, ಸ್ಕರ್ಟ್ಗಳ ನಡುವೆ ಸೀರೆ ಉಡುವುದು ವಿಶೇಷತೆಯಾಗಿದೆ. ಇದೊಂದು ಫ್ಯಾಷನ್ ಟ್ರೆಂಡ್ ಸಹ ಆಗಿದೆ. ಸಾಮಾನ್ಯವಾಗಿ ದಕ್ಷಿಣ ಭಾರತದ ಬಹುಪಾಲು ವಿವಾಹಗಳು ಮತ್ತು ಮದುವೆ ನಿಶ್ಚಿತಾರ್ಥಗಳಲ್ಲಿ ವಧುಗಳು ಈ ಅರ್ಧ ಸೀರೆಗಳನ್ನು ಒಮ್ಮೆಯಾದರೂ ಧರಿಸಲು ಇಷ್ಟಪಡುತ್ತಾರೆ. ಅಥವಾ ಈ ಮೂರು ಒಂದೇ ಬಣ್ಣ ಮತ್ತು ಮಾದರಿಯೊಂದಿಗೆ ಬಹುಕಾಂತಿಯ ಏಕವರ್ಣದ ವಸ್ತ್ರಗಳನ್ನು ಉಟ್ಟುಕೊಳ್ಳಬಹುದು. ಈ ದಿನಗಳಲ್ಲಿ ಟ್ರೆಂಡಿಂಗ್ ಸಾಂಪ್ರದಾಯಿಕ ಅಥವಾ ಸರಳ ಉಡುಪಿನ ವ್ಯಾಮೋಹ ಹೆಚ್ಚಾಗಿದೆ. ಆದ್ದರಿಂದ ಇತ್ತೀಚಿನ ಅರ್ಧ ಸೀರೆ ವಿನ್ಯಾಸಗಳನ್ನು ಅಂತರ್ಜಾಲದಲ್ಲಿ ಹೆಚ್ಚು ಜಾಲಾಡುವುದು ನಾವು ನೋಡುತ್ತೇವೆ. ಇವು ಹೆಚ್ಚು ಸಂಭ್ರಮ ತರುತ್ತವೆ, ಸೌಂದರ್ಯ ಹೆಚ್ಚಿಸುತ್ತವೆ, ಹಬ್ಬದ ಸಂಪ್ರದಾಯಕ್ಕೆ ಮೆರುಗು ನೀಡುತ್ತವೆ. ದೀಪಾವಳಿ ಎರಡ್ ಸಾವಿರದ ಇಪ್ಪತ್ತಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತರ ಶೈಲಿಗೆ ಹಿಂದಿರುಗಿ ಮೀನ್ ಸರವಣ್ ವಿನ್ಯಾಸಗೊಳಿಸಲಿದ್ದಾರೆ.
Kalpavriksha Arogyadhama health care centre. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.